ಸ್ನೇಹಿತರೆ, ಬೆಳಗ್ಗೆಯಿಂದ ವಿಡಿಯೋ ಹಾಕಬೇಕು ಹಾಕಬೇಕು ಅಂತ ಎಷ್ಟೋ ಪ್ರಯತ್ನ ಮಾಡಿದೆ, ವಿಡಿಯೋ ಮಾಡಲಿಕ್ಕೆ ನಂಗೆ ಸಮಯ ಸಿಗಲಿಲ್ಲ. ಈ ಬೆಳಗ್ಗೆಯಿಂದ ಅದರಲ್ಲೂ ಈ ಚಾತುರ್ಮಾಸ ಶುರು ಆದರೆ ಸಾಕು, ಬೆಳಗ್ಗೆಯಿಂದ ರಾತ್ರಿ ಮಲಗುವವರೆಗೂ ಕೆಲಸ ಇದ್ದೇ ಇರ್ತದೆ. ಬೆಳಗ್ಗೆ 4 ಗಂಟೆಗೆದ್ರು ರಾತ್ರಿ ಮಲಗುವವರೆಗೂ ಕೆಲಸನ ಕೆಲಸ ಕೆಲಸ ಕೆಲಸ. ಯಾಕಂದ್ರೆ ಇವತ್ತಿನ ಕೆಲಸ ಮುಗೀತು ಅನ್ನೋಷ್ಟೊತ್ತಿಗೆ ನಾಳೆ ಆ ತಿಥಿಯದ ಆ ಪೂಜೆ ಇರ್ತದೆ, ಅದರದ್ದೆಲ್ಲ ರೆಡಿ ಮಾಡ್ಕೊಳ್ಬೇಕು. ನಾವೆಷ್ಟೇ ಬೆಳಗ್ಗೆ 4 ಗಂಟೆಗೆ ಎದ್ದರು, ಎಷ್ಟೇ ಕೆಲಸ ಮಾಡಿದ್ರು, ಏನೇ ಮಾಡಿದರು ಮತ್ತು ಅಡುಗೆ ನೈವೇದ್ಯ ಊಟ ಆಗಿ ಎಲ್ಲ ಕೆಲಸ ಮುಗಿಸಿ ಹೊರಗಡೆ ಬರಲಿಕ್ಕೆ 2:30 3 ಹೊಡೆದ ಬಿಡ್ತದೆ. ಆಮೇಲೆ ಎಲ್ಲ ಬ್ಯಾಸರ ಅನ್ನಿಸ್ಲಿಕ್ಕೆ ಬಿಡ್ತದೆ, ಯಪ್ಪ ಯಾ ಸಾಕಪ್ಪ ಅಂಥೇಳಿ. ಏನಾಗಿತ್ತು ಅಂದ್ರೆ, ನಾನು ಮಿಂತ್ರಾದಾಗ ಒಂದು ಆರ್ಡ್ರ್ ಮಾಡಿ ಒಂದು 15 ದಿವಸ ಆಗಿತ್ತು. ಈಗ ಆರ್ಡ್ರ್ ಬಂದು ನಂದು ಒಂದು 8-10 ದಿವಸ ಆಗಿರ್ಬೋದು. ಇದನ್ನ ನಾನು ಇದನ್ನು ಓಪನ್ ಸಹ ಮಾಡಿರಲಿಲ್ಲ, ಹಂಗೆ ಇಟ್ಬಿಟ್ಟಿದ್ದೆ. ಬರ್ರಿ ಇದನ್ನು ಓಪನ್ ಮಾಡಿ ನೋಡೋಣ, ಏನು ಆರ್ಡರ್ ಮಾಡಿದ್ದೆ, ಏನು ಬಂದದ ಅಂಥೇಳಿ. ನಿಮಗೂ ಇಷ್ಟ ಆದ್ರೆ ನೀವು ಕೂಡ ಇದನ್ನು ಖರೀದಿ ಮಾಡ್ಬೋದು. ಬರ್ರಿ ತೋರಿಸ್ತೇನಂತ. ಇದೊಂದು ಮೆರೂನ್ ಕಲರ್ ಡ್ರೆಸ್ ಆರ್ಡರ್ ಮಾಡಿದ್ದೆ, ನೆನಪಾಯ್ತೀಗ. ಮೆರೂನ್ ಕಲರ್ ಡ್ರೆಸ್ ಆರ್ಡರ್ ಮಾಡಿದ್ದೆ, ಭಾಳನೇ ಚಂದಿತ್ತು. ಚಿತ್ರದಲ್ಲಂತೂ ಭಾಳ ಚಂದ ಬಂದಿತ್ತು. ನೋಡೋಣ ಇವರು ಯಾವ ಟೈಪ್ ಕೊಟ್ಟಾರ ನನಗಂತ ಹೇಳಿ. ಸೂಪರ್ ನೋಡ್ರಿ, ಎಷ್ಟು ಚಂದದ. ಎಂಬ್ರಾಯ್ಡ್ರಿ ಕೂಡ ಭಾಳ ಚಲೋ ಅದ. ಈ ಡ್ರೆಸ್ಸಿನ ಲಿಂಕ್ ಬೇಕಂದರೆ ನಾನು ಖಂಡಿತವಾಗಿಯೂ ನಿಮಗೆ ಲಿಂಕನ್ನು ಶೇರ್ ಮಾಡ್ತೀನಿ. ನನಗಂತೂ ಬಟ್ಟೆ ಕ್ವಾಲಿಟಿ ಭಾಳಷ್ಟು ಚಂದ ಅನ್ನಿಸ್ಲಿಕತ್ತದ. ಕಲರ್ಸ್ ಕೂಡ, ಆಮೇಲೆ ಎಂಬ್ರಾಯ್ಡ್ರಿ ಏನದಲ್ಲ ಅದು ಕೂಡ ಭಾಳ ವರ್ಕ್ ಅದ. ನಾವು ಇದಕ್ಕೆ ಎಷ್ಟು ದುಡ್ಡು ಕೊಟ್ಟೇನಿ ಮುಂದೆ ಹೇಳ್ತೇನೆ ನಿಮ್ಗೆ. ಇದನ್ನ ಪೂರ್ಣ ತೋರಿಸ್ತೀನಿ. ಇದು 3 ಪೀಸು ಪ್ಯಾಂಟು ಮತ್ತು ವೇಲ್ ಕೂಡ ಅದ. ವೇಲ್ ಕೂಡ ಅದಕ್ಕೆ ಎಂಬ್ರಾಯ್ಡ್ರಿ ವೇಲ್ ಅದ, ಭಾಳ ಚಂದದ, ತೋರಿಸ್ತೇನೆ. ಫ್ರಂಟ್ ವರ್ಕ್ ಕೂಡ ಚಂದದ, ವೇಲು ಕೂಡ ಚಂದದ, ಹ್ಯಾಂಡ್ ವರ್ಕ್ ಅದ, ಜೊತೆಗೆ ಕ್ವಾಲಿಟಿನೂ ಚಲೋ ಅನ್ನಿಸ್ಲಿಕತ್ತದ ನನಗೆ. ಅಂಬ್ರೆಲಾ ಸೈಜ್ ಕೂಡ ಕರೆಕ್ಟ್ ಅದ. ಅಷ್ಟೇ ಅಲ್ಲ, ನಾನು ವೇರ್ ಮಾಡಿ ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಚಲೋ ಅನ್ನಿಸ್ಲಿಕತ್ತದ, ನನಗಂತೂ ಭಾಳ ಚಲೋ ಅನ್ಸದ. ನೀವು ಕೂಡ ಖರೀದಿಯನ್ನು ಬೇಕಂದರೆ ಮಾಡ್ಬೋದು. ಲಿಂಕನ್ನು ಕೊಟ್ಟಿರ್ತೀನಿ ನೋಡ್ರಿ. ನಾನು ವೇರ್ ಮಾಡಿದೆ ಇದನ್ನು. ನಂಗೆ ಬಟ್ಟೆ ಭಾಳ ಸಾಫ್ಟ್ ಇರಬೇಕು, ಅದಕ್ಕಾಗಿ. ಅಷ್ಟೇ ಅಲ್ಲ, ಹೊಲಿಗೆ ಕೂಡ ಭಾಳ ಚಲೋ ಹಾಕ್ಯಾರ. ಇದನ್ನು ನಾನು ವೇರ್ ಮಾಡಿ ನೋಡ್ರಿ, ನಿಮ್ಗೆ ನಂಗಂತೂ ಚಲೋ ಅನ್ಸದ. ನಿಮಗೂ ಬೇಕಂದ್ರೆ ನಾನು ಲಿಂಕನ್ನು ಶೇರ್ ಮಾಡ್ತೀನಿ, ನೀವು ಖರೀದಿ ಮಾಡ್ಬೋದು. ಇದು 3 ಪೀಸ್ ಬರ್ತದ, ವೇಲದ ಮತ್ತು ಪ್ಯಾಂಟು ಕೂಡ ಅಳತಿ ಕರೆಕ್ಟ್ ಚಲೋ ಅದ. ಅಂಬ್ರೆಲಾ ಕೂಡ ಬಹಳ ಸೈಜ್ ಕರೆಕ್ಟ್ ಅದ. ಅಷ್ಟೇ ಅಲ್ಲ, ಇದರಲ್ಲಿ ಬೇಕಾದಷ್ಟು ವೆರೈಟಿ ಕಲರ್ಸ್ ಮಾತ್ರ ಸಿಕ್ಕಾಪಟ್ಟೆ ಕಲರ್ ಅವ. ಈ ಕಲರು ನಮ್ಮ ಮನೆಯವರಿಗೆ ಭಾಳ ಇಷ್ಟ ಅಂಥೇಳಿ ಅವರು ಇದನ್ನೇ ಅವರೇ ಸೆಲೆಕ್ಟ್ ಮಾಡಿದ್ದು ಈ ಕಲರು. ನಂಗಂತೂ ಭಾಳ ಇಷ್ಟ ಆಯಿತು. ನೀವು ಬೇಕಂದರೆ ಖರೀದಿ ಮಾಡಿರಿ. ಇದ್ರೊಳಗೆ ಬೇಕಾದಷ್ಟು ಕಲರ್ಸ್ ಅವ, ಸೈಜ್ ಅವ, ತಗೊಳ್ರಿ. ಹೆಂಗಿದ್ರು ಈಗ ರಾಖಿ ಹಬ್ಬ ಬಂದದ, ಅಣ್ಣ ತಮ್ಮಂದ್ರು ಕೊಡ್ತಾರ. ನಾನು ನನ್ನ ಪ್ರವಾಸಕ್ಕೆ ಅನುಕೂಲ ಆಗಲಿ ಅಂಥೇಳಿ ಡ್ರೆಸ್ ಖರೀದಿ ಮಾಡ್ತೀನಿ. ಯಾಕಂದ್ರೆ ಸೀರೆ ಉಟ್ಕೊಂಡು ಎಲ್ಲರೂ ದೂರ ದೂರ ಪ್ರವಾಸಕ್ಕೆ ಅಷ್ಟೊಂದು ಒಳ್ಳೇದು ಅನ್ಸಂಗಿಲ್ಲ. ಮನೆಯೊಳಗಿದ್ದಾಗ ಕಚ್ಚಿ ಸೀರೆ ಉಟ್ಕೊಳ್ತೇವೆ, ಮತ್ತು ಸೀರೆ ಉಟ್ಕೊಂಡಿರ್ತೇವೆ. ಎಲ್ಲರ ಪ್ರವಾಸಕ್ಕೆ ಹೋದರೆ ಡ್ರೆಸ್ ಬೇಕಾಗ್ತದೆ. ಅದಕ್ಕಾಗಿ ನಾನು ಖರೀದಿ ಮಾಡಿದೆ. ನಿಮಗೂ ಚಲೋ ಅನ್ಸಿದ್ರೆ ನೀವು ಖರೀದಿ ಮಾಡ್ಬೋದು. ಭಾಳ ಒಳ್ಳೆ ಕ್ವಾಲಿಟಿ ಅದ. ಲಿಂಕನ್ನು ಶೇರ್ ಮಾಡಿರ್ತೀನಿ ನೋಡಿರಿ. ಈ ಡ್ರೆಸ್ ನಿಮಗೆ ಇಷ್ಟ ಆದರೆ ಖಂಡಿತವಾಗಿ ಕಮೆಂಟ್ ಮಾಡಿ ನಂಗೆ ಹೇಳ್ರಿ.